ಸೂಚನೆ ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಕಾಂತೇಶ್ ಐದ್ನೂರು ರೂಪಾಯಿ ಕೊಟ್ಟಾನ, ಮಾಂತೇಶ್ ಐದ್ನೂರು ರೂಪಾಯಿ ಕೊಟ್ಟಾನ, ರಾಜು, ರಾಹುಲ್, ಕಾರ್ತಿಕ್, ಮಲ್ಲಿಕಾರ್ಜುನ ಎಲ್ಲರೂ ಕೊಟ್ಟಾರ. ಟೀಚರ್ ನೋಡಿದ್ರೆ ಬರೀ ಎರಡೂವರೆ ನೂರು ಕೊಟ್ಟಾರ. ಎರಡೂವರೆ ನೂರು ಕೊಡ್ತೇನೆ ಅನ್ನಕತ್ತಾರ. ಟೀಚರ, ನಿಮ್ಮ ಎರಡೂವರೆ ನೂರು ನಾನು ಹಾಕ್ತೇನೆ ತಗೋರಿ.
ಹೇಳ್ರಿ. Thanks ರೀ ಸರ.
ಏ ಇರಲಿ ಬಿಡ್ರಿ ಟೀಚರ, thank you ಗಿಂಕ್ you ಹಾಕ್ರಿ. ನಮ್ಮ ನಮ್ಮ ನಡಕ್ಕೆ ಯಾಕೆ thank you ಹೇಳ್ರಿ? ಹಾಂ, ನೀವು ನುಡಿತೀರಲ್ಲ ಅಷ್ಟೇ ಸಾಕು ನನಗೆ.
ಸರ್ ಏನ್ರಿ ಸರ್, ಹುಡುಗರಿಗೆ ಟೈಮಿಂಗ್ ಹೇಳಿರೇನ ಇಲ್ರಿ? ಎಷ್ಟೊತ್ತ ತಿನ್ನ ಬರಾತಿಲ್ಲಲ್ಲ ಅವ್ರ.
ಹತ್ತು ಗಂಟೆ ಹೇಳಿದ್ದೆ ರೀ, ಹತ್ತುವರೆ ಆತ, ಇನ್ನೂ ಬರಾಕತ್ತಿಲ್ಲ. ಬರ್ಬೋದು ತಡ್ರಿ ಸ್ವಲ್ಪ. ಏನಪ್ಪ ಇದು ಲೆಕ್ಕ ಮಾಡಿದ್ರೆ ಪ್ರವಾಸದಾಗ ಈ ಸಲ ಏನು ರೊಕ್ಕನ ಉಳಿದಿಲ್ಲ ನನಗೆ, ಮತ್ತು ಕೈಲಿ ಹಾಕೋದು ಆಕ್ಕೇತೇನ ನಾನು.
ಸರ್ ಏನ್ ಹೇಳತನ್ರಿ, ಏನ್ ಹೇಳಿ ತಿಳತಿಲ್ಲಲ್ಲ ಇವ.
ಹಾಂ, ಏನಂದಿ ಯಪ್ಪ? ನೀ ಏನು ಮಾತಾಡಕತ್ತಿ ನನಗೆ ನಿನ್ನಿಂತ್ರನು ತಿಳಿವಲ್ತ. ನಿನಗೆ ಟಾಟಾ ಐಸಿ ರೇಟ್ ಹೊಂಸುವಾಗೂ ನನಗೆ ಏನು ತಿಳಿಲಿಲ್ಲ. ಅದ ಸ್ವಲ್ಪ ಬುಕ್ನ್ಯಾಗರ ಬರೆದ್ಕೊಂಡು ನೀ ಏನು ಹೇಳಾಕತ್ತಿ ನೋಡುನ. ಏ ಬೈದೇನೋ ನೀ ನನಗೆ? ಬರ್ತಾರ ತಡಿಯೋ, ಅವಸರ ಅವಸರ ಮಾಡಾಕ್ ಹೋಗ್ಬೇಡ. ನಿನಗೆ ಹೇಳೇನಿಲ್ಲೋ, ನಿನ್ನೆ ಮಾತಾಡೇ ನಾ ನಿನಗೆ ಕುಲ್ಲ ಕುಲ್ಲ ಸಂಜೆ ಮಠ ಹಾಕೇತಪ್ಪ ಅಂತ ಹೇಳೇನಿಲ್ಲ ನಿನಗೆ.
ಸರ್ ಏನಂತ ಈಗ ಹೇಳ್ಬಿಡ್ರಿ ಅವನಿಗೆ, ಸಂಜೆಗೆ ಬರೋದ್ ಲೇಟ್ ಆಕೇತಂತ. ಆಮೇಲೆ ಅಲ್ಲಿ ಹೋದ್ಮೇಲೆ ಕಿರಿಕಿರಿ ಮಾಡ್ಕೊಂಡು ಅದು ನಿಲ್ಲಕ್ ಹೋಗ್ಬೇಡ ಅಂತ ಹೇಳ್ರಿ ಅವನಿಗೆ.
ಅಲ್ಲಿ ಒಂದು ವಾರಿಂತ್ರ ಹೇಳತ್ತಾರ ಸರ್, ಪ್ರವಾಸಕ್ಕೆ ಹೋಗುಣ ಪ್ರವಾಸಕ್ಕೆ ಹೋಗುಣ ಅಂತ ಹೇಳಿ. ಇವತ್ತು ಹೊಂಟೆ ಪ್ರವಾಸಕ್ಕೆ ಐದ್ನೂರು ರೂಪಾಯಿನೂ ತಗೊಂಡಾರ. ಎಲ್ಲಿ ಹೊಂಟೇವ್ ನಾವು ಪ್ರವಾಸಕ್ಕೆ ಅಂತೇಳಿ ಇನ್ನೂ ಮಟನ ಹೇಳಿಲ್ಲ ಪ್ಲೇಸ್.
ಲೇ ಲೇ ಮಬ್ಬ ಸರ್ ಏನಾರ ಸರ್ಪ್ರೈಸ್ ಇಟ್ಟಿರ್ಬೋದ. ಅದೈತಲ್ಲ ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಡಂಗಣಕನ್ ಡಂಗಣಕನ್ ಡಂಗಣಕ ಡಂಗಣಕನ್.
ಡೆಂಗಣಕ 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 ನಡಿ ನಡಿ ಹೋಗು ನಡಿ.
ಹಾ ಮತ್ತ ಗೊತ್ತೈತೆ ನಿನಗೆ, ಇಬ್ರು ಹುಡುಗ್ಯಾರೇನ ಮೂರ್ ಮಂದಿ ಬರಾಕತ್ತಾರ.
ಹಾ ಕಾಡ್ಸುನವ್ರಿಗೆ ಬಿಡುದ್ ಬೇಡ, ಬಿಡ ಬಾ ಬಾನಿ.
ಹಾ ಬಿಡುದಿಲ್ಲ ಬಾ.
ಲೇ, ನೀ ಎಷ್ಟು ಚಲೋ ಅಂಗಿ ಯಾಕಕ್ಕಿ ಬಂದಿಲ್ಲ ಟೂರಿಗೆ ಹೋಗಾಕ?
ನಮ್ಮಪ್ಪ ಇಟಿಟ ಡ್ರೆಸ್ ಹಾಕಾಕ್ ಬಿಡಂಗಿಲ್ಲ ಬಿಡ್ಲೇಪ್ಪ, ಅದಕ್ಕೆ ಇಷ್ಟು ದೊಡ್ಡ ಡ್ರೆಸ್ ಹಾಕೊಂಡ್ ಬಂದೇನೆ ನಾನು.
ಹೋಗ್ಲಿ ಬಿಡ, ನೀ ತಿನ್ನಾಕ ಏನೇನು ತಗೊಂಬಂದಿರಿ?
ನಾನಾ ಕ್ರೀಮ್ ಬನ್ನ, ಆಮೇಲೆ ಚಕ್ಕಲಿ, ಆಮೇಲೆ ಮತ್ತೆ ನಮ್ಮವ್ವ ಏನೇನ ಇಟ್ ಕಳ್ಸಾಳೆಪ್ಪ, ಚುಮ್ಮರಿ ಗಿಮ್ಮರಿ. ನೀನೇನ್ ತಂದೆ?
ನಾನಾ ಲಡ್ಡು ತಂದೇನಿ.
ಲಡ್ಡು ತಂದೆ?
ಹಾ, ಬೂಂದೆ ಉಂಡಿ.
ಯಾವ್ದು? ಬುಂದಿ ಉಂಡಿನ ನಂಗೂ ಇಟ್ಕೊಂಡ್ ಬಂದಿ ಇಲ್ಲೇವಾ?
ಹಾ, ಇಬ್ರಾರು ತಿನ್ನನ್ಲೆ ಮುಚ್ಕೊಂಡ್ ಮುಚ್ಕೊಂಡು.
ಹಾ, ನಾನು ಕ್ರೀಮ್ ಬನ್ ಕೊಡ್ತೇನೆ, ನಂಗೆ ಲಡ್ಡು ಕೊಡು.
ಹಾ.
ಲೇ ಮಗ, ನಿನ್ ಲವರ್ ಸುಮಾ ಬಂದಿಲ್ಲ ಲೇ.
ಹಾ ಬಾಳ ಚಲೋ ಆತ್ಲೇಕಿ ಬರ್ಲಾರ್ದ ಅರಿಷ್ಟ ದಲಿಂದರಕ್ಕಿ ಅಕ್ಕಿಂದ ಬಿಡಲಿ. ಬ್ಯಾರೆ ಬೇರೆ ಚಲೋ ಚಲೋ ಹುಡುಗಿಯರ್ ಬಂದಿರ್ತಾರ, ಅವ್ರಿಗೆ ಚಕ ಚಕ್ ಚಕ ಚಕ್ ಅಂತ ಬೀಳಿಸ್ತಿಲ್ಲ.
ಹಾ, ಬ್ಯಾರೆ ಹುಡುಗ್ಯಾರ ಕಾಳು ಹಾಕೋದ, ಮಸ್ತ್ ಮಜಾ ಮಾಡುದ.
ಮಸ್ತ್ ಮತ ಮಾಡೋನ್ ಗಿಚ್ಚಿ ಗಿಲಿ ಗಿಲಿ ನೋಡಿ ಮತ್ತೆ.
ಅಲ್ಲೇ ನಿಮ್ಮಪ್ಪ ರೊಕ್ಕ ಕೊಟ್ಟಿಲ್ಲ, ನಾ ಬರಂಗಿಲ್ಲ ಅಂದಿದ್ದೆ ಅಲ್ಲಿ ನೀ.
ಹೌದಾ, ಅವತ್ ನಮ್ಮಪ್ಪ ರೊಕ್ಕ ಕೊಟ್ಟಿಲ್ಲ, ಅವತ್ತು ಬಿಡು ಇವತ್ತು ಕೊಟ್ಟಿಲ್ಲ.
ಹಾ, ಮತ್ತೆ ಹೆಂಗ್ ಬರಾಕತ್ತಿಲಿ?
ಅದ್ ಒಂದು ಮಾತಾಡ್ತೀನಿ, ಯಾರಿಗೂ ಹೇಳ್ಬಾರ್ದು ನೋಡ್ ಮತ್ತ.
ಹೇಳಂಗಿಲ್ಲ ತೋ, ಹೇಳ.
ಅವತ್ತ ನಮ್ಮ ಸರ್ ಟಕಳ ಅದಾನಲ್ಲ, ಅವ್ನ್ ರೊಕ್ಕ ಕಳ್ದೈತ ಅನ್ನತಿದ್ದಲ್ಲ, ಅವ್ನ್ ಪರ್ಸ್ ಮ್ಯಾಗ ನಾಲ್ಕು ಕಾಲು ಇಟ್ಟು ನಿಂತಿದ್ದೆ, ರೊಡ್ಡ ಕಾಲ ಮ್ಯಾಗ.
ಹಾ ಹೌದು, ಹಾಕ ಅವನು ಹಂಗಂದ್ರ ತುಡು ಮಾಡಿ ಮಗನ ನೀ.
ಬಾಡನ ಮಗನ ತುಡುಗು ಎಲ್ಲಿ ಮಾಡ್ದಂಗ್ಲೆ ಬಿದ್ದಿತ್ತ ಕಾಲ್ ಇಟ್ಕೊಂಡು ನಿಂತಿದ್ದೆ, ಅವ್ರ ಹೋದ್ಮ್ಯಾಗ ತಗೊಂಡ್ ಇಟ್ಕೊಂಡೆ. ಆ ಅದ್ರಾಗ ಎಂಟು ನೂರು ರೂಪಾಯಿ ಇದ್ದುಪ್ಪ.
ಎಂಟ್ನೂರು ರೂಪಾಯಿ
ಆ ಟಕಳನ್ ರೊಕ್ಕ ತಗೊಂಡ ಅವಂಗ ಐದ್ನೂರು ರೂಪಾಯಿ ಕೊಟ್ಟೆ. ಮುನ್ನೂರು ರೂಪಾಯಿ ಉಳಿತಪ್ಪ. ಮುನ್ನೂರು ರೂಪಾಯಿ ಒಳಗೆ ಎರಡ್ನೂರು ರೂಪಾಯಿ ಟಿ ಶರ್ಟ್ ತಗೊಂಡೆ, ನೂರು ರೂಪಾಯಿ ಐತಲ್ಲ ಮಡಚಿ
ಹಾ, ಏನ್ ಮಾಡಿದಿ?
ಅದಲ್ಲಿ ಹಿಂದಿನ ಕಿಶೆ ಒಳಗೆ ಇಟ್ಕೊಂಡೇನಪ್ಪ.
ಹಾ
ಆ ಅದು ನೂರು ರೂಪಾಯಿ ಐತಲ್ಲ, ನಿನಗೆ ಚಕ್ಲಿ ಚೂಡ ಎಲ್ಲ ಕೊಡಿಸ್ತೀನಿ.
ಹಾ ಹಾ, ನಮ್ ದೋಸ್ತಲೇ ಮಗ ನೀ.
ಬ್ಯಾಗ್
ಈಗ ಟೈಮ್ ಆಗೈತಿ, ಈಗ ಸರ್ ಬೈತಾರ ಈಗ. ಏನು ಬಿಟ್ಟು ಹೋಗ್ಕಾರ ಏನು ನಂಗೆ. ಲೇ ರಾಹುಲ್, ನೀನು ಹೋಗಿಲ್ಲ? ಏ ಹೋಗಿಲ್ಲಪ್ಪ, ಹಾಲು ಹಿಂಡ ಡೈರಿಗೆ ಹಾಕಿ ಬರಕ್ ಹೋಗಿದ್ದೆ. ನೀವು ಹೋಗಿದ್ದೆ ಅಂತ ಅನ್ಕೊಂಡೆ ನಾನು. ಅದ ಲೇಟ್ ಆತ ನಮ್ದು, ನಡಿ ಹೋಗೋಣ. ಟೀಚರ, ನೀವು ಬರಾಕತ್ತೀರ ಅಂತ ಹೇಳಿ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ನಾ, ಇಲ್ಲಾಂದ್ರೆ ಕ್ಯಾನ್ಸಲ ಮಾಡಿಸ್ತಿದ್ದೆ ರೀ.
Thank you ರೀ ಸರ.
ಏ ನಮ್ಮ ನಮ್ಮ ನಡಕ್ಕೆ ಯಾಕ್ರಿ ಟ್ಯಾಂಕಿ ಗಿಂಕಿ ಟೀಚರ. ಎಲ್ಲಾರು ಬಂದಾರ?
ಬಂದಾರ ನೋಡ್ರಿ, ಆಗ ಬಂದಾರ ಅವ್ರು.
ಕಾಂತೇಶ
ಬಂದೇನ್ರಿ ಸರ.
ಸರ್ ನಾನು ಬಂದೇನ್ರಿ.
ನನಗೆ ಕಾಣಕತ್ತೈತ್ಲೆ, ನೀನು ಅದಿ ಅಂತೇಳಿ ನನಗೆ ಕಾಣಕತ್ತೈತಿ. ನಾ ನಿನ್ನ ನಿನಗೆ ಕೇಳಿದೆ ಅಣ್ಣ, ನಿನಗೆ ಕೇಳಿದೆ ನೀ ಅದಿಯೇನಂತೇಳಿ ಅವ್ನ್ ಕೇಳಾಕತ್ತೀನಿ ಇಲ್ಲೋ.
ಸರ್ ನಾ ಬಂದೇನ್ರಿಪ್ಪ.
ಒಬ್ಬೊಬ್ರದ ಹೆಸರು ತಗೊಳಕತ್ತೀನಿ, ಮತ್ತ ಅದ್ರಾಗ ನಾ ಅದೇನ್ ನೀ ಅದೇನಂತೇಳಿ. ಹಾ ಕಾಂತೇಶ್ ಅದಿ ಇಲ್ಲಪ್ಪ, ಮಾಂತೇಶ್ ಅದಿ ಏನಪ್ಪ? ಅದಿ ಇಲ್ವೋ ನೀ? ಅಲ್ಲೇ ಇರಪ್ಪ. ರಾಜು ಅದಿ ಏನಪ್ಪ ನೀನು?
ತಂದೇನ್ ಸರ್, ದೊಡ್ಡ ಬ್ಯಾಗ್ ತಂದೇನ್ ಸರ್.
ನಿನಗ ಬ್ಯಾಗ್ ತಂದೇನಂತ ಕೇಳಾಕತ್ತಿಲ್ಲ, ನೀ ಬಂದಿಲ್ಲೋ ಅಂತ ಕೇಳಾಕತ್ತೇನಿ. ನಿನ್ನ ಕಿಸ್ದಾಗ ಏನಾರ ಗುಟ್ಗ ಇಟ್ಗ ಸಿಗಬೇಕ, ಕಾಲ ಮುರಿತೇನೆ ನಿನ್ನು. ರಾಹುಲ್ ಬಂದೇನ್ ಸರ? ಟೀಚರ್ ಕಡೆ ನೋಡ್ಕೊಂಡು ಏನ್ ಹೇಳಾಕತ್ತಿಲ್ಲ, ನಾ ಕೇಳೇನಿ, ನನ್ನ ಕಡೆ ನೋಡಿ ಮಾತಾಡಿಲ್ಲ. ಹಾ ಸರ ಬಂದೇನ್ರಿ. ಬ್ಯಾಟ್ರಿ ಕಾರ್ತಿಕ್ ಬಂದೇನ್ರಿ ಸರ. ಹಾ ಹಾ ಮಲ್ಲಿಕಾರ್ಜುನ್, ಮಲ್ಲಿಕಾರ್ಜುನ್, ಮಲ್ಲಿಕಾರ್ಜುನ್
ಸರ್ ಆಗಲೇ ಹೇಳೇನ್ರಿಪ್ಪ ಬಂದೇನೆ ಅಂತ ಹೇಳಿ.
ಏ ಅಮಾಸಿ ಗುಟ್ಟಿದ ಬಾಡ್ಯಾಲ ಮಗನ ಕಲ್ಗಿಲ್ ತಗೊಂಡ್ ತಲ್ಯಾಗ ಹಾಕ್ತೇನೆ. ನಾ ಕರ್ದಾಗ ಓ ಅನ್ಬೇಕಿಲ್ಲೋ ಗೊತ್ತಾಗುದಿಲ್ಲ. ಆಗಲಿ ಓ ಅಂದಿ ಅಂದ್ರ ನಾ ಹೆಸರು ಹೇಳಾಕತ್ತೀನಿ, ಓ ಅನ್ಬೇಕ. ಆಗಲಿ ಅಂತ ಸುಮ್ಮಿರ್ತಾನಂತ ನೋಡ್ರಿ ಟೀಚರ್.
ಸರ ಆಯ್ತು ತಗೋರಿ, ಬಂದೇನ್ರಿ.
ಪೂಜಾ
ಬಂದೇನ್ರಿ ಸರ.
ಶಾಂತವ್ವ
ಬಂದೇನ್ರಿ ಸರ್.
ಟೀಚರ್
ಬಾಜುನ ಕುಂತೇನ್ರಿ ಸರ.
ಓ ಬಾಜುನ ಅದಿರಲ್ರಿ ಟೀಚರ್ ನೀವು, ನನಗೆ ಜ್ಞಾಪಕನ ಇಲ್ರಿ ಅದ. ಟೀಚರ್ ನಿಮ್ಗೆ ಟ್ರಿಪ್ ಫ್ರೀ ತಗೋರಿ, ಎರಡೂವರೆ ನೂರು ರೂಪಾಯಿ ವಾಪಸ್ ಕೊಡ್ತೇನೆ ರೀ ನಿಮ್ಮ.
Thanks ರೀ ಸರ.
ನಮ್ಮ ನಮ್ಮ ನಡಕ್ಕೆ ಯಾಕ್ರಿ, thank you. ಹಾಂ ಎಲ್ಲಾರು ಅದಿರಿಲ್ಲ, ಎಲ್ಲಾರ್ದು ಹಾಜ್ರಿ ಹಾಕೊಂಡೇನಿ. ಯಾರ್ಯಾರು ರೊಕ್ಕ ಕೊಟ್ಟಿರಿ ಎಲ್ಲಾರು ಬಂದಿರಿ, ಲಘು ಲಘು ಗಾಡ್ಯಾಗ ಹತ್ತಿರಿ.
ಏ ನೋಡ್ರಿಲ್ಲೇ, ಕಿಟಕಿ ಕಡೆ ನಾನ ಕುಂದಿರ್ತೇನೆ. ಯಾವಾದ್ರೂ ಅಪ್ಪಿ ತಪ್ಪಿ ಕುಂತ ಕಾಲ ಮುರ್ತೀರ ಮಕ್ಕಳ ನಿಮ್ದ ತುಂಡು ತುಂಡೆ.
ನೋಡು ನಡ್ಲಿಯಪ್ಪ, ನೋಡು ನಡಿ.
ಏ ಏನ್ರಿ ಸರ್, ಟಿಂಪೋ ತರಿಸ್ತೇನೆ ಅಂತ ಹೇಳಿ ಟಾಟಾ ಏಸಿ ತಂದಿರಲ್ಲ, ಎಲ್ಲಾರ ಕಡೆ ಐದೈದು ನೂರು ರೂಪಾಯಿ ಇಸ್ಕೊಂಡಿರಿ, ಮತ್ತೆ ನೋಡಿದ್ರೆ.
ಟಿಂಪೋ ಮಾಡ್ಬೇಕಿತ್ತೆ ನಿನಗೆ. ಮೇಡಮ್ ಐದ್ನೂರು ರೂಪಾಯಿ ಇದ್ರ ಕೊಡ್ರಿ, ಇಲ್ಲಿ ಉದ್ರಿ ಅವ್ನು ಕೊಟ್ಟು ಕಳಿಸ್ಬಿಡು ಮನಿಗೆ. ಅಲ್ಲಲ್ಲೇ ಮುಚ್ಕೊಂಡ್ ಟಾಟಾ ಐಸ್ಯಾಗ ಕುಂತ ನಡಿಲೇ, ಟಿಂಪೋ ತರಬೇಕಿತ್ತು ನಿನಗೆ. ಐದು ಐದ್ನೂರು ರೂಪಾಯಿ ಕುಡಿದ್ರಲ್ಲಿ ಟಿಂಪೋ ಬೇಕಂತೀಗ ಬಸ್ಸ ಮಾಡ್ಬಿಡ್ತಿದ್ಲ ಲಕ್ಸರಿ.
ಸರಿ ಸರಿ ಸರಿ, ಬ್ಯಾಡ ಸರಿ, ಇದು ಚಲೋ ಐತಿ ನಮಗೆ.
ಅತ್ತೆ ಎಲ್ಲಾರು ಮುಂದೆ ಹೋಗಿ ಕುಂತ್ರ, ಇಲ್ಲಿ ಯಾರು ಕುಂದ್ರ ಅವ್ರ? ನೀವೇನೋ ಕಿಟಕಿಯಾಗಿತ್ರ ಹೋಗ್ತಾವ್ರ, ಇಲ್ಲಿ ಕುಂದ್ರ ಬರ್ರಿ ಇಲ್ಲಿ.
ಬರ್ರಿ ಬರ್ರಿ, ಯಾರು ಬರ್ತೀರಿ
ಟೀಚರ್ ನೀವು ನಡ್ರಿ. ಈ ಬ್ಯಾಗ್ ಯಾರು ನೋಡಿದ್ ಬೀಳಿಸ್ಬಿಡವ್ನ ಹಿಂಗ ಗಟ್ರನ್ಯಾಗ ತೋಬರ್ರಿ. ಅದನ್ನ ಸುಟ್ಟಿಗೆ ಯಾರು ನೋಡದ?
ಸರ? ನಾ ತಂದಿಲ್ರಿ ಅದ ಬ್ಯಾಗ.
ನಿನ್ನ ನಿನ್ನ ಕೇಳೇನೆ ನಿನ್ನ ಕೇಳೇನಿ, ಮುಚ್ಕೊಂಡು ಕುಂದ್ರ ಲೇಟ್ ಮಾತಾಡ್ತಿ ಬಾಡ್ಯಾನಿಕೆ.
ಅಯ್ಯವ್ವ
ಸುಮ್ ಕುಂದ್ರ. ಟೀಚರ್ ಹತ್ತಿರಿ ನೀವು, ಹತ್ತಿರಿ. ನೀ ಬಾಳೆ, ನೀ ಹಿಂದೆ ಹೋಗಲ್, ಸೀಟ್ ಖಾಲಿ ಐತಿ, ಹೋಗಿ ಹಿಂದೆ ಹೋಗ.
ಐ ಸರ, ನಾ ಕುಂದ್ರಾತಿದ್ದೆ ಅಲ್ರಿ ಅಲ್ಲಿ.
ಇಲ್ಲ ಟೀಚರು ನಾನು ಕುಂದಿರ್ತೇವಿ, ಬರ್ರಿ ಟೀಚರ್.
ಏ ಎಷ್ಟ್ ಜನ ಬರ್ತೀರಿಲ್ಲ?
ಬರ್ರಿ.
ಇವ ಯಾಕೆ ಇಲ್ಲಿ ಬಂದಾನ? ಊರು
ಏ ಯಾಕೆ ಆವಾಜ್ ಮಾಡತ್ತೀರಿ? ಇಲ್ಲಿ ಬಾಳೆ, ಸೀಟ್ ಖಾಲಿ ಐತಿ ಬಾಳೆ.
ಅಲ್ರಿ ಸರ, ಎರಡು ಕಡೆ ನೀವು ಮಾತಾಡ್ತಿರಲ್ರಿ, ಹಿಂದ್ ಹೋಗಂದ್ರಿ ಹಿಂದ್ ಬಂದೇನ.
ನಾ ಹೋಗಂದ್ರ ಹೋಗ್ಬಿಡ, ಎಲ್ಲೇ ಜಗ ಖಾಲಿ ಐತಿಲ್ಲ, ಬಂದ್ ಕುಂದ್ರ ಬಾಡಾನಿಗೆ.
ಏನ್ರಿ ಸರ, ಎರಡು ಕಡೆ ನೀವು ಮಾತಾಡ್ತಿರಲ್ರಿ, ಹಿಂದ್ ಬಾ ಅಂದ್ರಿ ಹಿಂದ್ ಬಂದೇನ.
ನಿನ್ನು ಐದ್ನೂರು ರೂಪಾಯಿ ಕೊಟ್ಟು ಬಿಡ್ತೇನೆ ಒಳ್ಳೆ, ಮನಿಗೆ ಹೋಗ್ಬಿಡ. ನಾ ಹೋಗಂದ್ರ ಹೋಗ್ಬಿಡ ಅಣ್ಣ, ಬಾ ಇಲ್ಲೇ
ಬಂದೆ ತಡ್ರಿ ಸರ್ ಮುಂದೆ.
ಕುಂದ್ರ ಬಾ ಇಲ್ಲಿ.
ಸಗಿಲೆ ಪಟ್ನ ಸಿಗಿ.
ಕುಂದ್ರ ಕುಂದ್ರ
ಸರ, ಅವ್ ಬ್ಯಾಡ ಅಂದ್ರ ನಾ ಬರ್ಲೇನ್ರಿ ಅಲ್ಲಿ ಮುಂದೆ?
ಮುಚ್ಕೊಂಡು ಕುಂದರ್ಲಿ ನೀ. ಹಿಂಗ್ ಮಾತಾಡ ನೀನ? ಅವ್ನ್ ಜಗ ಇಲ್ಲ ಅಂತೇಳಿ ಇಲ್ಲಿ ಕರ್ದೇನಿ, ಮತ್ತೆ ಇವ್ ಬರ್ತಾರಂತ. ಸುಮ್ ಕುಂದ್ರ. ಡ್ರೈವರ ನಡೀಪ. ಏನ ಮತ್ತೇನ್ ಮಾಡವ ನೀ ಇಲ್ಲೇ ನಿಂದ್ರವೇನ? ನಡಿ ಹೋ ಮಾರಾಯ, ಲಘು ನಡಿ, ಎಲ್ಲಾರು ಕುಂತ್ರ. Right right.
Shantavva, ನಿನ್ನೆ ಇನ್ನು ನಾಲ್ಕುನೂರು ರೂಪಾಯಿ ಕೊಟ್ಟು ಹೊಸ ಚಪ್ಪಲ್ ತಗೊಂಬಂದನಿ.
ಏನ್ಲೆ? ನಾಲ್ಕುನೂರು ರೂಪಾಯಿ ಕೊಡ್ತೊಂಬಂದಿಯಾ?
ಹಾ, ಮುಂಜಾನೆಯಿಂದ ಬರೀ ಹಾಕಿರೋದು ಅಷ್ಟ ಮಾಡೇನಿ. ಬೇರೆ ಏನ್ರ ಕೆಲಸ ಮಾಡ್ಬೋದೇನೆ?
ನೋಡೋನ್ ತಡ್ಲೆ, ಗಟ್ಟದಾವಿಲ್ಲ ಅಂತ ಈಗ ಟೆಸ್ಟ್ ಮಾಡೋಣಂತ.
ಎಷ್ಟಂತ ಹಿಂಗ ಹೋಗುದ್ಲೇ ಸರ್ಗೆ ಹಾಡ್ ಹಚ್ಚಣ್ಣ.
ಸರ ಡ್ರೈವರ್ಗೆ ಹೇಳ್ರಿ ಹಾಡ್ ಹಚ್ಚ ಅಂತ ಹೇಳ್ರಿ ಸರ, ಬೇಜಾರ್ ಬರತೈತ್ರಿ ಸರ.
ಹಾಡ್ ಕೇಳ ಎಣ್ಣಿ.
ಹ್ಞೂ ರೀ ಸರ.
ಹಾಡ್ ಕೇಳ್ಕೊಂತ ಹೋಗವ್ನಿ ಈಗ.
ಹ್ಞೂ ರೀ ಸರ.
ಅಲ್ಲಿ ನಿನ್ ಚಡ್ಡಿ ಹರಿದ್ರ ನಾಲ್ಕು ಅಕ್ಷರ ಸಿಗುದಿಲ್ಲ ಎದ್ಯಾಗ ನಿನಗ. ಹಾ ಹಾಡ್ ಕೇಳ್ಕೊಂತ ಹೋಗ ಏನ್ ತಡಿ, ನಿನಗ ಪ್ರಶ್ನೆ ಕೇಳ್ತೇನೆ ತಡಿ ನಿನಗ.
ಕೇಳ್ರಿ ಸರ.
ತಡಿ. ರಾಜು ಯಾಕೆ ಗಿಡ ಹತ್ತಿದ್ದ?
ರಾಜು ಮಾವಿನಕಾಯಿ ಹರಿಯಾಕತ್ತಿದ್ರಿ ಸರ್ ಗಿಡ.
ರಾಜು ಬಾಳೆಹಣ್ಣು ಗಿಡ ಹತ್ತಿದ್ದ, ಬಾಳೆಹಣ್ಣು ಹರಿಯಾಕತ್ತಿದ್ ನಾವು ಮಾವಿನಕಾಯಿ ಅಲ್ಲ. ಬಾಡ್ಯಾನಿಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಗೊತ್ತಿಲ್ಲ, ಹಾಡ್ ಕೇಳ್ಕೊಂತ ಹೋಗ್ಕಾಣಂತ ಮುಚ್ಕೊಂಡ್ ಕುದ್ರಲ್ಲ.
ನೋಡ್ರಿ ಸರ್, ಹಾಡ್ ಕೇಳ್ತಾನಂತ ನೋಡ್ರಿ ಅವ್ನು, ಹೇಳ್ರಿ ಅವ್ನು.
ಆಯ್ತು ಗುರಿ ಸರ್. ಏ ನೀನು ಹೇಳಿ ನಾಟಕ ಮಾಡ್ತೇನೆ ಲೇ ಮಗನ.
ಟೀಚರ ಟಚ್ ಗಿಚ್ ಆಗತ್ತಿಲ್ಲಲ್ರಿ ಹಿಂಗ.
ಲೇ ಸ್ವಲ್ಪ ನೋಡ್ಕೊಳ್ಳೇಪ.
ಅಣ್ಣಾರ ಸ್ಲೋ ಹೊಡ್ರಿಪ್ಪ ಸ್ವಲ್ಪ ಗಾಡಿ. ತಗಿಲೆ ಕೈ ತಗಿಲೆ, ಏ ಕೈ ತಗಿಲೆ ಕೈ
ಸರ ಬೀಳ್ತಾನ ಅಂತೇಳಿ ಹಿಡಿಯಾತೇನ್ರಿಪ್ಪ, ಹಂಗ್ಯಾಕ್ ಮಾಡಾಕತ್ತೀರಿ?
ಎಲ್ಲಿ ಎಲ್ಲಿ ಬೀಳ್ತಿಲೆ? ನಡಕ್ ಕುಂತಿ ಎಲ್ಲಿ ಬೀಳ್ತಿ? ಸುಮ್ಮನೆ ಮತ್ ಟೀಚರ್ ನೋಡತ್ತೀನಿ.
ಲೇ ಪೂಜಾ, ಒಂದ್ ಸ್ವಲ್ಪ ಉಗ್ರ ತೆಗಿಲೆ.
ಯಾಕೈ ತಂಬಲೆ?
ರೊಡ್ಡ ಕೈ.
ರೊಟ್ಟಾಗ ಯಾರು ಅಲ್ಲೇ ತೂ ನೀನ ತಕ್ಕ, ಸೀದಾ ಕೈ ಆದ್ರೆ ನಾ ತೆಗಿತಿದ್ದೆ.
ಈ ಬಾರಿ ಬಿಡು ದಿಮಾಕ್ ನಿಂದು, ತಕೋತೇನ್ ನಾನು.
ನಿಂದು ಬಾರಿ ಬಿಡು, ಕೈ ಅದಾವಿಲ್ಲ ತಕೋ ನೀನುವ.
ಹಾ ಕೈಲಿ ಹೆಂಗ್ ತಕೊಳಕ್ ಬರ್ತೈತಿ, ಅದಕ್ಕ ಬಾಯ್ಲಿ ಕಡಿ ಅಂದೆ.
ಏ ತೂ ಅಲ್ಲದ.
ಈ ಬಾರಿ ಬಿಡ್ಲಿ ದಿಮಾಕ್.
ಸರ್ ಸರಿಗಮ ಪದ ನಿಸ ಆಡುನ್ ಬರ್ರಿ.
ಸರಿಗಮ ಪದ ನಿಸ ಆಡಾವಣಿ.
ಹಾ
ತಡಿ ನಿನಗ್ ಪ್ರಶ್ನೆ ಕೇಳ್ತಾನ ತಡಿ, ಎಷ್ಟು ಉತ್ತರ ಹೇಳ್ತಿ ನೋಡು. ಸರಿಗಮ ಆಡಾವಂತೀವ.
ಬ್ಯಾಡ ತಗೋರಿ ಸರ್, ಬ್ಯಾಡ ಸರಿಗಮ ಏನ್ ಬ್ಯಾಡ ಬೇಡ, ಸುಮ್ಮನೆ ಹೋಗೋಣ ತಗೋರಿ, ಅದ್ರ ಬ್ಯಾಡ ಬೇಡ.
ಸರ ಸರ ಆಡುನ್ ತಗೋರಿ ಸರ.
ಆಡುನ್ ಸರ, ಆಡುನ್
ಮಜಾ ಬರ್ತೈತಿ ಆಡುಣ್ರಿ
ಬೇಜಾರಾಗದಿಲ್ರಿ ಸರ.
ಸರ ಆಡೋಣ್ರಿ.
ಟೀಚರ್ ಆಡುನ್ ತಗೋರಿ ಟೀಚರ್.
ಸರಿಗಮ ಆಡುಣ.
ಹಾ
ಹಂಗ ಹಂಗಂದ್ರ ಫಸ್ಟ್ ನಾನ ಹಾಡ್ತೇನೆ, ಹಾಡ.
ಹೇಳ್ರಿ.
ಹಾಡ್ರಿ ಸರ್ ಹಾಡ್ರಿ. ಸರಿ ಗ ಮ ಪ ದ ನಿ ಸ ಸ ಬಂತ್ರಿ ಸರ.
ಹಾ ನಾನ ಹಾಡ್ತೇನೆ. ಹಾಡ್ತೇನೆ ತಡ್ರಿಪ್ಪ, ಹಾಡ್ತೇನೆ.
ಚಾಲು ಮಾಡ್ರಿ ಸರ ಪಟ್ಟ.
ಟೀಚರ್ ಮತ್ತು ಸರ ಸೇರಬೇಕು ಅಂತ ಮಾಡಲಾಗಿದೆ ಈ ಟ್ರಿಪ್.
ಇರ್ತೋರಿ ಇಲ್ಲೇ ಸೈಡ. ಹಾ ಇರ್ತೋರಿ.
ಇಲ್ಲೇ ರೀ ಸರ.
ಹಾ ಹಾ ಇಲ್ಲೇ ಲಘು ಇಳೀರಿ, ಎಲ್ಲಾರು ಇಳೀರಿ.
ಸರ್ ಇದೇ ಏನ್ರಿ?
ಇಲ್ಲೇ
ಇದರಿ ಸರ.
ಇಲ್ಲೇ ಇಳಿಬೇಕ್ರಿ.
ಹಾ ಮತ್ತಿಲ್ಲೇ ಗಾಡಿ ಬಂದ್ ಮಾಡುವ.
ಹೇಳಿರೋ ಪಟ ಪಟ ಹೇಳಿರಿ.
ಟೀಚರ್ ಇಳೀರಿ.
ಅಲ್ಲ ಅವನವನೇ ಇಲ್ಲಿ ಬಂದೇವೆ ನಾವ.
ಏ ಏನ್ ಇದು
ಅಯ್ಯೋ ಮಗ, ನಾವು ಶನಿವಾರ ರವಿವಾರ ಬರೋ ಜಾಗಲೇ ಇದು.
ಈಸಾಡಕಂತೇಳಿ ಸಾಯಂಕಾಲ ಹೊಡ್ಕೊಂಡ್ ಬರ್ತಿದ್ದೇವಲ್ಲ,
ಅದ ಜಾಗಪ್ಪ, ಇಲ್ಲಿ ಹತ್ತು ಸಲ ಬಂದ್ ಜಳಕ ಮಾಡ್ತಿದ್ವಿ ನಾವಿಲ್ಲಿ.
ಐದೈದು ನೂರು ರೂಪಾಯಿ ತಗೊಂಡು ಇಂಥ ಜಾಗಕ್ಕೆ ಕರ್ಕೊಂಡ್ ಬಂದಾರ
ಸರ್ ಮೋಸ ಮಾಡಿದ ಮಗ ನಮಗ.
ನಮ್ಮ ಅಜ್ಜಿ ಊರಿದೆ.
ನಿಮ್ಮ ಅಜ್ಜಿಯವ್ರ.
ಹಾ, ಬರೀ ಹತ್ತ ಕಿಲೋಮೀಟರ್ ಕರ್ಕೊಂಡ್ ಬಂದ ನೀವು ಸರ್.
ಹೋಗ ನಿಮ್ಮ ಅಜ್ಜಿ ಕೂಡ ಹೋಗ, ಹೋಗಿ ಮೀಟಾಗ ಬರೋ ಹೋಗ್ನಿ.
ಸರ್ ಎಲ್ಲದಾರ?
ಸರ್ ಸರ್ ಕೇಳ ಮಲೆ.
ಅಲ್ಲಿ ಖಾಲಿ ಇದ್ದಾಗ ನಾ ನಡ್ಕೊಂಡ್ ಬಂದಿರ್ತೇನೆ ಇಲ್ಲಿ.
ಏ ಹೋಗ್ರೆ ನಿನ್ನೆ ಸರ್ ಎಲ್ಲದಾರ? ಸರ ಸರ
ಹೆಂಗೈತ್ರಿ ಟೀಚರ ಪ್ಲೇಸ್ ಚಲೋ ಐತಲ್ರಿ? ಯಾವಾಗಾರ ಬಂದಿದ್ರೇನ್ರಿ ನಿಮ್ ಜೀವನದಾಗಾರ? ನಾ ಕರ್ಕೊಂಡ್ ಬಂದೆ ನೋಡ್ರಿ.
ಸರ ಸರ ಎಲ್ಲಿ ಕರ್ಕೊಂಡ್ ಬಂದಿರ ನಮ್ಗೆ ನೀವು?
ಸರ್ ಏನ್ರಿ ಇದು, ನಾವು ಶನಿವಾರ ಐತಾರ ಬರ್ತೀವಿ ಇಲ್ಲಿ ಈಶಾಡಕ
ಹ್ಞೂ ರೀ ಸರ, ಹತ್ತು ಸಲ ಬರ್ತೀವಿ ರೀ ಸಾಯಂಕಾಲ ತೊಗೊಂಡಿಲ್ಲ ಸರ.
ಬಂದ್ರ
ಎಲ್ಲಿ ಕರ್ಕೊಂಡ್ ಬಂದಿರಿ ನಮ್ಗೆ?
ಸರ್. ಐದೈದು ನೂರು ರೂಪಾಯಿ ತಗೊಂಡು ಏನ್ ಏನ್ರಿ ಸರ್ ಕೆರಿಗೆ ಕರ್ಕೊಂಡ್ ಬಂದಿರಲ್ರಿ ಸರ್.
ಕೆರಿಗೆ ಐದೈದು ನೂರು ರೂಪಾಯಿಗೆ ನಿಮಗೆ ದುಬೈಕ ಸಿಂಗಾಪುರಿಗೆ ಕರ್ಕೊಂಡು ಹೋಗ್ಲಿ. ನಾ ಟಾಟಾ ಐಸಿ ಬಾಡಿಗೆನ ಐದು ಸಾವಿರ ರೂಪಾಯಿ ಐತಲ್ಲಿ, ನಾನ ಮತ್ತೆ ಒಂದು ಸಾವಿರ ರೂಪಾಯಿ ಕೈಲಿ ಹಾಕೇನಿ ಅಲ್ಲಿ.
ಸರ ನಿಮ್ ಮೊದ್ಲೇ ಕೇಳಿದಿಲ್ರಿ ನಾವು, ಎಲ್ಲಿ ಕರ್ಕೊಂಡ್ ಹೊಂಟೀರಿ ಅಂತ ಕೇಳಿದ್ರೆ ಹೇಳಿಲ್ರಿ ನೀವು, ಇಲ್ಲಾಂದ್ರೆ ಬರ್ತಿದ್ದಿಲ್ರಿ ನಾವು.
ಇಂಥ ಪ್ಲೇಸಿಗೆ ಕರ್ಕೊಂಡ್ ಬಂದಿರ ಬರ್ತೀರಂತ ಹೇಳೇನ ಹೇಳಿಲ್ಲ ನಮಗ ನೀವು.
ಹಾಂ
ಏ ಹೋಗ್ಲೇ ಹೋಗಿ ಟೀಚರ್ ಮಾತಾಡೋದು ಹೋಗಲಿ, ಬಾಡಿಗೆನ ಭಾಳ ಐತೆ ಹೋಗಪ್ಪ, ಇಲ್ಲೇ ಕರ್ಕೊಂಡ್ ಬಂದಿದ್ದು ದೊಡ್ಡದು ನಿಮ್ಗೆ.
ಸರ ಬ್ಯಾರೆ ಕಡೆ ಕರ್ಕೊಂಡು ಹೋಗ್ರಿ
ಶಾಲ್ಯಾಗ ನಡಿಯಲ್ಲಿ ಪ್ರಶ್ನೆ ಕೇಳ್ತೇನೆ ತಡಿ, ಪ್ರಶ್ನೆ ಕೇಳ್ತೇನೆ ತಡಿ.
ಸರ್.
ನೀವು ಹೇಳ್ರಿ, ರಾಜು ಯಾಕೆ ಸತ್ತ?
ಬ್ಯಾಡ್ದವ್ರಿ ಸರ್, ಬ್ಯಾಡ್ದವ್ರಿ ಸರ್, ಸರ್ ಬ್ಯಾಡ್ದವ್ರಿ ಸರ್.
ಹ್ಞೂ ಉಡಾಳ್ ಸೊಳೆ ಮಕ್ಕಳದಾರ ನೋಡ್ರಿ ಶಾಲ್ಯಾಗ ಇವ್ರಿಬ್ರು, ಭಾಳ ಉಡಾಳ್ ಸೊಳೆ ಮಕ್ಕಳದಾರ ಇವ್ರು.
Wow, what a beautiful place. ಲೇ ಎಷ್ಟ್ ಮಸ್ತ್ ಐತಲ್ಲ, ಭಾರಿ ಐತ್ ನೇಚರ್.
ವಾವ್ ಮಸ್ತ್ ಐತ್ಲೆ. ನಮ್ಮ ಅಜ್ಜಿ ಹೇಳ್ತಿದ್ಲೆ, ನಿನ್ ಕನಸ್ನಾಗ ರಾಜ ಬರ್ತಾನ ಸ್ವರ್ಗಕ್ಕೆ ಕರ್ಕೊಂಡ್ ಹೋಗ್ತಾನ ಅಂತ ಹೇಳಿ.
ಹಾ
ಮೋಸ್ಟ್ಲಿ ಆ ರಾಜ ನಮ್ ಸರ ಇರ್ಬೋದೆ.
ಹೋಗ ಇದೇನು ಅಲ್ಲಿ ನೋಡ್ಲಿ, ನೇಚರ್ ಎಷ್ಟ್ ಮಸ್ತ್ ಐತಿ.
ಬಿಡ್ಲೆ ನೋಡು, ಸ್ವರ್ಗ ಇದ್ದಂಗೆ ಐತಿ, ಮಸ್ತ್ ಐತಿ. ನಂಗಂತೂ ಭಾಳ ಖುಷಿ ಆಗೈತಿ.
ಎಲ್ಲಿ ಮುಂದೆ ಹೋಗೋ ನೋಡೋಣ ಬಾಳೆ.
ಹೋಗೋಣ.
ಹಾ
ಇಲ್ಲೇ ಅದ ನೋಡಿ ಕೇಳ.
ಅಣ್ಣ, ಅದು ಟಾಟಾ ಎ ಸಿ ಬಾಡಿಗೆ ಸರ ಒಂದ್ ಸರ್ ಅಣ್ಣ.
ಸರ ಒಂದ್ ಸರ ಎಷ್ಟು ಪ್ಲೇಸ್ ತೋರ್ಸಕ್ ಹೇಳ್ಯಾರ ಅಣ್ಣ? ಎಷ್ಟಣ್ಣ?
ಏ ನಾಲ್ಕು ಪ್ಲೇಸ್ ಅಂತ ನಾಲ್ಕ.
ಹೌದು ಹೌದು.
ಹಾ ಇದು ಮತ್ತೇನು ಹಾ ಅಣ್ಣ, ಬಾಡಿಗೆ ಎಷ್ಟು ಕೊಂಚಾರ ಸರ್?
ಬಾಡಿಗೆ? ಸರ್ ಜಾಸ್ತಿನ ರೊಕ್ಕ ಕೊಟ್ಟಾರ್ಲಿ ಮಗ.
ಹಂಗಂದಿ?
ಸರ್ ಭಾಳ ಚಲೋ ಮನುಷ್ಯರ ಅದಾರ್ಲಿ, ಸುಮ್ ಸುಮ್ನ ಡೌಟ್ ಪಡತೇವ ಅವ್ರ ಮ್ಯಾಗ ನಾವ.
ಅಯ್ಯ ಹೇಳಣ್ಣ ಇನ್ನೊಂದ್ಸಲ.
ನೋಡಿಲ್ಲ, ಐದ್ ಸಾವಿರದ ಐದ್ನೂರ ಅನ್ನತ್ತಾರ ಅವ್ರೆ.
ಅಯ್ಯೋ ಆಯ್ತು ಅಣ್ಣ.
ಏನಾತ್ ನಮ್ ಕೂಡ ಸುಮ್ಮನೆ ಇದೆ ನೋಡಿ ಹೋಗ್ಬಿಡು ನಡಿ.
ಸರ, ನಾಲ್ಕು ದಿನ ರಜೆ ಬೇಕಾಗಿತ್ರಿ ನನಗ.
ಹಾಂ ರೀ. ಯಾಕೆ ರೀ ಟೀಚರ?
ಮನ್ಯಾಗ ಕೆಲ್ಸ ಐತ್ರಿ ಸ್ವಲ್ಪ.
ಸರ
ಕೆಲಸ
ಹಾ ರೀ.
ಸರ ಸರ ಕೆರ್ಯಾಗ ಈಜಾಡ್ತೇವ್ರಿ ಸರ, ಡಾಯ್ ಹೊಡಿತೀನ್ರಿ ಸರ್ ನಾನು.
ಸರ್?
ಅಯ್ಯ ಇದು ಬ್ಯಾಗ್ ಏನ್ಲಿಪ್ಪ.
ಸರ ನೀವು ಬರ್ರಿ ಈಜಾಡೋಣಂತ ಸರ, ಬರ್ರಿ ಸರ್.
ಸರ್ ಬರ್ರಿ. ನಡ್ಲಿ. ಓಯ್ ತಡಿಲೇ ತಡಿ, ಬಾಯಿಲೆ.
ಟೀಚರ್ಗೂ ಕರ್ಕೊರಿ ಸರ. ಏನಾತ್ರಿ ಸರ?
ಈಜಾಡಕ್ ಹೋಗಾವೇನಿ?
ಹ್ಞೂ ಈಜಾಡ್ತೇನ್ರಿ ಸರ, ಡಾಯ್ ಹೊಡಿತೇನ್ರಿ ಸರ್ ನಾನು.
ನಾವು ಈಜಾಡಕ್ ಬಂದೇವೇನಿ ಇಲ್ಲಿ?
ಏ ಒಂದ ಸತ ಈಜಾಡೋಣ ಬರ್ರಿ ಸರ.
ನಾವ್ ಎದಕ್ ಬಂದೇವಿ? ಟ್ರಿಪ್ಪಿಗೆ ಬಂದೇವಿಲ್ಲ ನಾವು.
ಹಾ
ಸರ ನನಗೆ ಸಿನಿಮ್ ಬರ್ತೈತ್ರಿ,
ನಿಮ್ಮ
ಹಾ ಸರ,
ನೋಡ್ಯಾರ ನೋಡ್ರಿ ಸರ ಒಂದ್ಸಲ
ಕೇಳ ಕೇಳ ಕೇಳ, ಏನು ಹೇಳಾಕತ್ತೇನೆ ಕೇಳ.
ಹೇಳ್ರಿ ಸರ, ಹೇಳ್ರಿ ಸರ.
ನಿಮ್ಮ ತಂದೆ ತಾಯಿ ನಮಗೆ ಇದಕ್ಕೆ ಕಳ್ಸಿರ್ತಾರೆ ಏನ, ಕರ್ಕೊಂಡೋಗಿ ಈಜಾಡ್ರಿ ಅವ್ರಿಗೆ ಈಜಾಡ್ಸಾಕ ಹಚ್ಚಿರಿ ಅಂತೇಳಿ. ಹಾ, ನೀವು ಈಜಾಡಕ್ ಹೋಗ್ತೀರಿ, ಕಾಲ್ ಕೈ ಮುರಿದು ಒಳಗೆ ಅಲ್ಲೇ ಸತ್ತ ತೆಲುಗುಮ್ಗತೆ ಉಬ್ಬಿ ಮ್ಯಾಲ ಬಂದ್ರ ಮೂರು ದಿನಕ್ಕೆ ಏನು ಮಾಡ್ಬೇಕು ನಾವು?
ಇಲ್ಲ ತಗೋರಿ ಸರ, ಒಂದೇ ಸಲ ಈಜಾಡ್ ಬರ್ತೇನ್ರಿ ಸರ.
ಒಂದೇ ಸತ ಬೇಕಾದ್ರೆ ನೀವು ಬರ್ರಿ ಹೋಗೋಣಂತ.
ಹೌದ್ರಿ,
ಇಷ್ಟು ಹೇಳಿದ್ರು ಕೇಳುದಿಲ್ಲ ಅಲ್ಲಿ ನೀವು. ಗುರುಗಳ ಹೇಳಾಕತ್ತಾರಂದ್ರ ಒಂದು ಮಾತು ಮರ್ಯಾದೆ ಇಲ್ಲ ಗುರುಗಳಿಗೆ. ಅಲ್ಲೋ ನಮ್ದು ಮಾತು ಬಿಡು, ನಮ್ಮ ಮಾತು ನಿಮ್ಮ ಅದು ಏನೋ ಅಂತಾರಲ್ಲ ಅದು ಮಾಡ್ತೀರಿ ನೀವು. ತಂದೆ ತಾಯಿ ಮುಖಾರ ನೋಡಿ ಬಂದಿರಿಲ್ಲೋ ಬೆಳಿಗ್ಗೆ, ಹಾಂ ನನ್ನ ಮಕ್ಕಳು ಬರ್ತಾಪ್ಪ ಅಂತೇಳಿ ಸಂಜೆ ಮಟ್ಟ ಕಾಯ್ಕೊಂಡು ಕುಂತಿರ್ತಾರ. ಅದನ್ನ ಯೋಚನೆ ಮಾಡಿರಿ. ಇದ್ರ ಮು ಇದ್ರ ಮುಂದೆ ನಾ ಏನು ಹೇಳೋದಲ್ಪ ನಿಮ್ಗೆ. ಬರ್ರಿ ಟೀಚರ್ ಕುಂದ್ರು, ನಾವು ಹೇಳೇನಿ.
ಬ್ಯಾಡ್ ಬಿಡ್ಲಿಪ್ಪ, ಹೋಗುನು ಬ್ಯಾಡ ಬಾ.
ಹೋಗೋಣ.
ಏನೇನು ಹೇಳ್ಬೋದ.
ನೋಡ್ರಿ, ಕಣ್ಣು ತೆಗೆದ್ ನೋಡ್ರಿ ಸ್ಟೂಡೆಂಟ್ ಕೊಡ್ರಿ. ಲಾಸ್ಟ್ ಪ್ಲೇಸ್ ಇದ ಒಂದ. ಇಂಥ ಪ್ಲೇಸ್ ನಿಮ್ಗೆ ಎಲ್ಲೂ ನೋಡಕ್ ಸಿಗುದಿಲ್ಲ. ಸ್ವರ್ಗ ಇದ್ದಂಗ ಐತ್ ನೋಡ್ರಿ ಅಲ್ಲಿ. ಕೆರೆ ಹೆಂಗ್ ಕಾಣತೈತ್ ನೋಡ್ರಿ ಅಲ್ಲಿ.
ಚಲೋ ಐತ್ರಿ ಸರ, ಮಸ್ತ್ ಐತ್ರಿ.
ಹೌದಿಲ್ಲ? ಹೆಂಗೈತಿ? ಖತರ್ನಾಕ್ ಟೀಚರ್ ಹೆಂಗೈತಿ?
ಏ ಸುಮ್ನೆ ರೀ ಸರ. ಆ ಡ್ರೈವರ್ ಕೇಳಿದ್ರೆ ನಾಲ್ಕು ಪ್ಲೇಸ್ ಅಂದ, ನೀವು ನೋಡಿದ್ರೆ ಎರಡ ಪ್ಲೇಸ್ ತೋರ್ಸತ್ತೀರಿ ಯಾಕ್ರಿ?
ಹಾ ಹೌದ್ರಿ ಸರ.
ಹೌದ್ರಿ ಸರ.
ಹಾ ಸರ.
ಅಮಾಸಿ ಗಿಮಾಸಿ ಗುಟ್ಟಿ ಅಲ್ಲೇ ಬಾಡ್ಯಾನ ಮಗನ.
ಇಲ್ರಿ, ನಮ್ಮ ಅವ್ರು ಹೇಳ್ತಿದ್ರಿ ಹುಣ್ಮಿ ಹುಟ್ಟೇನ್ರಿ ನಾನು.
ಹುನಿವಿ ಗುಟ್ಟಿ ಅಂತೇಳಿ ನಿನಗ್ ಬುದ್ಧಿ ಇಲ್ಲಟ್ಟ ಮಗನ. ನಾಲ್ಕನೇ ಪ್ಲೇಸ್ ಇದು ನೀ ನೋಡಾಕತ್ತಿದ್ದೆ.
ಹೆಂಗ್ರಿ ಸರ್?
ಹಾ ಎಲ್ರಿ? ಏ ಹೆಂಗ್ ಹುಚ್ಚು ಗಿಚ್ಚದಿರಿ ಅಲ್ಲೇ? ನಾಲ್ಕನೇ ಪ್ಲೇಸ್ ಇದ್ ನೀವು ನೋಡಾಕತ್ತಿದ್ದೆ.
ಎರಡನೇ ಪ್ಲೇಸ್ ರೀ ಇದು.
ಎರಡನೇ ಪ್ಲೇಸ್ ಸರ. ಏ ನೋಡ್ಲಿ, ನಾಲ್ಕನೇ ಪ್ಲೇಸ್ ಇದು ಅಲ್ಲೇ ಕೇಳಿ, ನೀವು ಕೆರೆಗಡೆ ಹೋಗಿದ್ರಿ, ಕೆರಿ ನೋಡಿದ್ರಿ, ಒಂದ್ ಪ್ಲೇಸ್ ಆತ.
ಹೆಂಗ್ರಿ? ಹೋಗಿದ್ವಿ ರೀ, ನೋಡಿದೀರಿಪ್ಪ. ಹಾ
ಕೆರಿಗಡೆ ಅಂತ ನಿಂತ ಗುಡ್ಡ ನೋಡಿದ್ರಿ, ಎರಡ್ ಪ್ಲೇಸ್ ಅದು.
ಹ್ಞೂ ರೀ. ಹಾ, ಎರಡ್ ಪ್ಲೇಸ್ ಅದು.
ಅಲ್ಲಿಂತ್ರ ಇಲ್ಲೇ ಗುಡ್ಡದ ಕಡೆ ಬಂದ್ರಿ, ಮೂರ್ ಪ್ಲೇಸ್ ಅದು.
ಹಾ ಹಾ, ಮೂರ್ ಪ್ಲೇಸ್ ಅದು.
ಗುಡ್ಡದ ಕಡೆ ಅಂತ ಕೆರಿ ನೋಡಾಕತ್ತೀರಿ, ನಾಲ್ಕು ಪ್ಲೇಸ್ ಆದಿಲ್ಲ.
ಲಾಜಿಕ್ ಲಾಜಿಕ್
ನಾಲ್ಕು ಪ್ಲೇಸ್ ಅದು.
ನಡ್ರಿ ಈಗ. ಇಲ್ರಿ ಸರ, ಇಲ್ರಿ ಸರ್, ನಾ ನಮ್ಮಂಗ್ಲ ಎರಡ ಪ್ಲೇಸ್ ತೋರ್ಸಿರಿ ನೀವು ನಂಗೆ.
ಎರಡ ಪ್ಲೇಸ್ ಅದು.
ಯಾರ ತೋರ್ಸಿರಿ
ಏ ಸರ್ ಹೇಳತ್ತಾರಪ್ಪ
ತಡಿ ತಡಿ, ಎಲ್ಲಾರು ತಡ್ರಿ. ಅವ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಕತ್ತಾನ, ತಡ್ರಿ. ಅವ್ನ್ ಪ್ರಶ್ನೆ ಕೇಳ್ತಾನ ತಡ್ರಿ, ಉತ್ತರ ಹೆಂಗ್ ಹೇಳ್ತಾನ ನೋಡು. ರಾಜುಗ ಹಾ ಹೆಂಗ್ ಕಡಿತ? ಬುಸ್ ಅಂತ ಕಡಿತೋ ಟುಸ್ ಅಂತ ಕಡಿತ ಹೇಳ ಉತ್ತರ.
ಸರ? ನೀವು ನಾಲ್ಕ ಪ್ಲೇಸ್ ತೋರ್ಸಿರಿ, ಯಾವ ಬಾಳೆ ಮಗ ಇಲ್ಲ ಯಾರ ಪ್ಲೇಸ್ ತೋರ್ಸಿರಿ ಅಂತ. ನಡ್ರಿ ಸರ್, ಅದು ನಡ್ರಿ ಸರ್, ನಡ್ರಿ.
ನಡ್ರಿ, ಟಾಟಾ ಇಸಿ ಆಗತ್ತೀರಿ, ನಡ್ರಿ ಮನಿಗ್ ಹೋಗೋಣ ಎಲ್ಲಾರು.
ಏ ಸರ್, ಅನ್ನ ಹೊತ್ತದ ನಡೀಪ. ನಾಲ್ಕು ಪ್ಲೇಸ್ ಬಾರಿದ್ದು
ನಡ್ರಿ ಟೀಚರ್, ನಡ್ರಿ ನಡ್ರಿ.
ನನ್ ಜೀವನದಾಗ ನೋಡಿದ್ರ ಅಂತ ಪ್ಲೇಸ್ ನಾ. ನಡಿ.
ಐದ್ನೂರು ಕೊಟ್ಟಿದ್ದ ವಸೂಲಿ ಆತಿಲ್ ನೀವೆಲ್ಲಾರು.
ಆದ್ರಿ ಆದ್ರಿ ಆದ್ರಿ
ನಡ್ರಿ.
ಆದ್ ನಡ್ರಿ. ಸರ್ಗೆ ಸರ್ಗೆ ಸರ್ಗೆ.